ನಾಡಿದ್ದು ವರಮಹಾಲಕ್ಷ್ಮಿ ಹಬ್ಬ. ಹಬ್ಬಕ್ಕೆ ಸಿದ್ಧತೆ ಜೋರಾಗಿದೆ. ಆದರೆ ವಸ್ತುಗಳ ದರ ಕೇಳಿ ಎಲ್ಲರೂ ಶಾಕ್ ಆಗಿದ್ದಾರೆ.
ಶ್ರಾವಣ ಮಾಸದಲ್ಲಿ ಪ್ರಮುಖವಾಗಿ ಆಚರಿಸೋ ಹಬ್ಬವೇ ವರಮಹಾಲಕ್ಷ್ಮಿ. ಇದೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸೋಕೆ ಮಹಿಳೆಯರು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಇದರ ಮಧ್ಯೆ ಹಬ್ಬಕ್ಕಾಗಿ KR Market ನಲ್ಲಿ ವ್ಯಾಪಾರ ವಹಿವಾಟು ಭರ್ಜರಿಯಾಗಿತ್ತು. ಆದರೆ ಹಬ್ಬಕ್ಕೆ ಬೇಕಾದ ಹೂವು ಹಣ್ಣುಗಳ ಬೆಲೆಯನ್ನ ಕೇಳಿ ಗ್ರಾಹಕರ ತಲೆ ಗಿರ್ರಂತಿತ್ತು. ಮಲ್ಲಿಗೆ ಪ್ರತಿ ಕೆಜಿಗೆ ಈ ಹಿಂದೆ 300 ರೂಪಾಯಿ ಇತ್ತು. ಆದ್ರಿವತ್ತು 1100 ರೂಪಾಯಿ ಆಗಿತ್ತು. ಆದ್ರೀಗ 1400 ರೂಪಾಯಿ ಆಗಿದೆ. ಇನ್ನು 200 ರೂಪಾಯಿ ಇದ್ದ ಸೇವಂತಿಗೆ ಈಗ 400 ಆಗಿದೆ. 50 ರೂಪಾಯಿ ಇದ್ದ ಸುಗಂಧರಾಜ ಈಗ 300ಕ್ಕೇರಿಕೆಯಾಗಿದೆ. 100 ರೂಪಾಯಿ ಇದ್ದ ಸಂಪಿಗೆ ಹೂ ಈಗ 300 ರೂಪಾಯಿ ಆಗಿದೆ. ಕೆಜಿಗೆ 100 ರೂಪಾಯಿ ಇದ್ದ ರೋಸ್ ಈಗ 300 ರೂಪಾಯಿ ಆಗಿದೆ. 300 ರೂಪಾಯಿ ಇದ್ದ ಕಾಕಡ ಕೂಡ 800 ರೂಪಾಯಿ ಆಗಿದೆ. ಚೆಂಡು ಹೂವು 30ರಿಂದ 140ಕ್ಕೆ ಏರಿಕೆಯಾಗಿದೆ.
ಬಜೆಟ್ಗಿನ್ನ ಜಾಸ್ತಿ ಆಯಿತು, ಆದರೂ ಹಬ್ಬ ಏನೂ ಮಾಡೋಕ್ಕಾಗಲ್ಲ, ತಗೊಳ್ಳೇಬೇಕಾಗಿದೆ. ಅವ್ರು ಏನು ಹೇಳ್ತಾರೆ, ಅವ್ರಿಗೆ ಬಂದಿರೋ ರೇಟಲ್ಲಿ ಅವ್ರು ಮಾರ್ತಾರೆ. ನಾವು ತಗೊಳ್ಳೋರ್ಗೆ ನಮಗೆ ಒಂದು ಸ್ವಲ್ಪ ಜಾಸ್ತಿ ಆಗೋದು ಎಲ್ಲ ಕಡೆಯಿಂದ.
ಇನ್ನು ಹಣ್ಣುಗಳ ದರ ಕೂಡ ದುಬಾರಿಯಾಗಿದೆ. ಈ ಹಿಂದೆ ಕೆಜಿಗೆ 200 ರೂಪಾಯಿ ಇದ್ದ ಆಪಲ್ ಈಗ 250 ರೂಪಾಯಿ ಆಗಿದೆ. 150 ಇದ್ದ ದಾಳಿಂಬೆ ಬೆಲೆ 200 ರೂಪಾಯಿ ಆದರೆ ಕಿತ್ತಳೆ 160ರಿಂದ 200ಕ್ಕೆ ಏರಿಕೆಯಾಗಿದೆ. 80 ರೂಪಾಯಿ ಇದ್ದ ಮೂಸಂಬಿ ಬೆಲೆ ಈಗ 100ರ ಗಡಿ ದಾಟಿದೆ. 120 ಇದ್ದ ಮಾವಿನ ಹಣ್ಣು 160ಕ್ಕೆ ಏರಿಕೆಯಾಗಿದೆ. ಮರಸೇಬು 120ರಿಂದ 160ರ ಗಡಿ ಮುಟ್ಟಿದೆ. ಸೀತಾಫಲ 60ರಿಂದ 100ಕ್ಕೆ ಏರಿಕೆಯಾಗಿದೆ. ಬೆಲೆ ಎಷ್ಟೇ ದುಬಾರಿಯಾದರೂ ವರಮಹಾಲಕ್ಷ್ಮಿ ಹಬ್ಬ ಮಾಡಲೇಬೇಕು ಅಂತ ಜನ ಖರೀದಿಯಲ್ಲಿ ತೊಡಗಿದ್ರು. ಲಕ್ಷ್ಮೀ ನರಸಿಂಹ, TV9, Bengaluru.